ತಾರೀಕಿಗೆ ಸ್ವತಃ ಉಪಮುಖ್ಯಮಂತ್ರಿಗಳೇ ಹೋಗಿ ಮುಕ್ ಮುತ್ತು ಕೊಟ್ಟು ಬಂದಿದ್ದಾರಲ್ಲ ಕಪ್ಪಿಗೆ, ಸ್ವತಃ ಮುಖ್ಯಮಂತ್ರಿಗಳೇ ಹೋಗಿ ರಿಸೀವ್ ಮಾಡ್ಕೊಂಡು ಬಂದಿದ್ದಾರೆ, ಪರೇಡ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ನಾನು ಕೇಳ್ತಾ ಇರೋದು, ಸ್ವತಃ ಈ ರಾಜ್ಯದ ಉಪಮುಖ್ಯಮಂತ್ರಿಗಳೇ, the so very powerful minister D K Shivakumar ಇರಬೇಕಾದ್ರೆ ಅವ್ರು ಹೇಳ್ಬೋದಾಗಿತ್ತಲ್ಲ, ಕಮಿಷನರ್ ಅವಕಾಶ ಕೊಟ್ಟಿಲ್ಲರಿ, ನಾನು ಹೋಗಬಾರ್ದು, ಹೋಗಿ ಮುತ್ತು ಕೊಡಬಾರ್ದು ಅಂತ ಡಿ ಕೆ ಶಿವಕುಮಾರ್ ಯಾಕೆ ಹೇಳಿಲ್ಲ? ಅಂದರೆ ಇಂಥ ಪ್ರಭಾವಿಗಳಿದ್ದಾಗ ಪಾಪ ಪೊಲೀಸ್ ಆಫೀಸರ್ದು ಏನು ನಡೀತದಲ್ಲಿ, ಕಬ್ಬನ್ ಪಾರ್ಕ್ ಇನ್ಸ್ಪೆಕ್ಟರ್ದು ಏನ್ರಿ ನಡೀತದಲ್ಲಿ? ಇನ್ಫ್ಯಾಕ್ಟ್ ಅನೇಕ ಪೊಲೀಸರು ಕೂಡ ವರ್ಕ್ ಮಾಡಿದ್ದಾರೆ.
ಇಲ್ಲಿ ಸರ್ಕಾರದ ಹಿರಿಯ ಸಚಿವರೇ ಇಷ್ಟೊಂದು ಎಡವಟ್ಟು ಮಾಡ್ಕೊಂಡಿರ್ಬೇಕಾದ್ರೆ ಮತ್ತು ಆ ಸಾರಾಯಿ ಮಾರುವಂತಹ ಕಂಪನಿ ಆರ್ ಸಿ ಬಿನೇ, ಆರ್ ಸಿ ಬಿಯ ಓನರೇ ಇಷ್ಟೊಂದು ಎಡವಟ್ಟು ಮಾಡಿಕೊಂಡು ಆರ್ ಸಿ ಪಾಪ ಆರ್ ಸಿ ಬಿ ಫ್ಯಾನ್ಗಳಿಂದನೇ ಈ ರಾದ್ಧಾಂತ ಆಯಿತು ಅನ್ನೋದು ಎಷ್ಟು ಸರಿ ಅನ್ನೋದನ್ನು ನಾನು ಗಿರೀಶ್ ಮಟ್ಟಣ್ಣವರು ಕೇಳ್ತಾ ಇದ್ದೀನಿ.
ಆರ್ ಸಿ ಬಿ ಫ್ಯಾನ್ಸ್ಗಳ ಕಾಲು ತುಳಿತದಂಥ ಆದಂಥ ಸಾವಿನ ಬಗ್ಗೆ ಸರ್ಕಾರ ಈಗ ಸಾಯಂಕಾಲ ಏನು ಕ್ರಮ ಕೈಗೊಂಡಿದೆ ಅಂದರೆ, ಒಂದಿಷ್ಟು I P S ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದಾರೆ. ಏನು ಕ್ರಮ ಕೈಗೊಂಡಿದೆ ಅದರದ್ದು ಆದೇಶವನ್ನು ಪ್ರತಿಯನ್ನು ಓದುತ್ತಾ ಇದ್ದೀನಿ. ಇದರ ಜೊತೆಗೆ ಪ್ರಮುಖ ಪ್ರಶ್ನೆಗಳು ಸರ್ಕಾರ ಇದಕ್ಕೆ ಉತ್ತರ ಕೊಡಬೇಕು. ಏನು ಅಂತ ಹೇಳಿದರೆ, ನೋಡಿ ಇಲ್ಲಿ proceedings of the government of Karnataka, subject suspension of Shri Dayanand Shri B Dayanand I P S Commissioner of Police Bengaluru City, others and others. Others ಅಂದರೆ ಯಾರ್ಯಾರು ಯಾರ್ಯಾರನ್ನ ಸಸ್ಪೆಂಡ್ ಮಾಡಿದ್ದಾರೆ ಅನ್ನೋದನ್ನು ಒನ್ ಬೈ ಒನ್ ಹೇಳ್ತೇನೆ. ಒಂದನೇದು Shri B Dayanand I P S Commissioner of Bengaluru City Commissioner. ಆನಂತರ Shri Vikas Kumar I P S I G P and Additional Commissioner ಸಾಹೇಬರು. ಆನಂತರ Shri Shekhar H Tekkannavar D C P ಸಾಹೇಬರು I P S officer. ಆನಂತರ Shri C Balakrishna A C P ಈ ಕಬ್ಬನ್ ಪಾರ್ಕ್. ಆನಂತರ Shri A K Girish Police Inspector Cubbon Park Police Station Bengaluru. ಇದರಲ್ಲಿ ಕಾರಣ ಏನು ಕೊಡ್ತಾರೆ ಅನ್ನೋದನ್ನು ನಾನು ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದ್ದೀನಿ. ಆದೇಶದ ಪ್ರತಿಯಲ್ಲಿ ಏನಿದೆ ಅದನ್ನು ಯಥಾವತ್ತಾಗಿ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತಾ ಇದ್ದೀನಿ. The C E O of R C B had intimated Commissioner of Police Bengaluru City on three six two thousand twenty five. ಅಂದರೆ R C B C O ಅವರು ಮುಖ್ಯಸ್ಥರು, ಯಾರ್ದು ಆರ್ ಸಿ ಬಿದ ಮುಖ್ಯಸ್ಥರು ಸಿ ಒ ಇಂಟಿಮೇಟ್ ಮಾಡಿದ್ರಂತೆ ಕಮಿಷನರ್ ಆಫ್ ಬೆಂಗಳೂರು ಸಿಟಿ ಅವರಿಗೆ, ನಾವು ಇಲ್ಲಿ ಕಾರ್ಯಕ್ರಮವನ್ನು inviting the fans to Chinnaswamy Stadium without going through the usual practice. ಅಂದರೆ ಮೂರನೇ ತಾರೀಕಿಗೆ ಇಂಟಿಮೇಟ್ ಮಾಡಿರ್ತಾರೆ, ಅಂದರೆ ಲೆಟ್ರಲ್ಲಿ ಏನೂ ಬರೆದು ಕೊಟ್ಟಿಲ್ಲ, ಇಂಟಿಮೇಟ್ ಅಂದರೆ ಫೋನಲ್ಲಿ ಹೇಳ್ತಾರೆ ಅವರು, ನಾವು ಹಿಂಗೆ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಅಂಥೇಳಿ. ಅಷ್ಟಾದರೂ ಕೂಡ ನಾಲ್ಕನೇ ತಾರೀಕಿಗೆ ನಾವು ಕಾರ್ಯಕ್ರಮ ಮಾಡ್ತೀವಿ ಅಂತ ಮೂರನೇ ತಾರೀಕಿಗೆ ಇಂಟಿಮೇಷನ್ ಮಾಡಿದ್ರಂತೆ. However the office of the commissioner fail to give written reply to the organisers. ಅಂದರೆ ಅವರು ಹಿಂಗೆ ಕೇಳಿದ್ದಕ್ಕೆ ಬರವಣಿಗೆಯಲ್ಲಿ ರಿಜೆಕ್ಟ್ ಮಾಡಿಲ್ಲ, ಈಗ ನಮಗೆ ಸಾಯಂಕಾಲ ತನಕ ಬಂದಂಥ ವರದಿ ಅಂತ ಹೇಳಿದರೆ, ಪೊಲೀಸರು ಕೂಡ ಹೇಳಿದ್ದೇನಂತ ಹೇಳಿದರೆ, ಜಿ ಪರಮೇಶ್ ಅವರು ಕೂಡ ಏನು ಹೇಳಿದ್ರಂತೆ, ಮಾನ್ಯ ಗೃಹ ಸಚಿವರು ನಾವು ಬೇಡ ಅಂತ ಹೇಳಿದ್ವಿ, ಗೃಹ ಸಚಿವಾಲಯ ನಮ್ಮ ಪೊಲೀಸರು ಬೇಡ ಅಂತ ಹೇಳಿದರು, ಆದರೆ ಇಲ್ಲಿ ಹೇಳಿರೋದು ಹೇಳಿದ್ರು ರೈಟಿಂಗ್ನಲ್ಲಿ ಬರೆದು ಕೊಟ್ಟಿಲ್ಲ ಅಂತ ಸರ್ಕಾರದ ಅಧಿಕೃತ ಪತ್ರ ಹೇಳ್ತಾ ಇದೆ. ಹೀಗಾಗಿ ಈ rejecting the permission on the ground of lack of time to prepare for such a huge, ಅಂದರೆ ನಮಗೆ ಟೈಮು ಸಮಯದ ಕೊರತೆ ಇದೆ, ಇದನ್ನು ನೀವು ಬರವಣಿಗೆಯಲ್ಲಿ ಕೊಟ್ಟಿಲ್ಲ ಅನ್ನೋ ಒಂದು ಕಾರಣ ಹೇಳಿದ್ದಾರೆ. ಆನಂತರ the R C B and Cricket Association went ahead to tweet about the celebrations and inviting the fans to Chinnaswamy Stadium without going through the usual practice of issue of tickets or passes. Pass ಅಥವಾ ಟಿಕೆಟ್ ಇಲ್ಲದೇ ಯೂಶುವಲ್ ಪ್ರೊಸೆಸ್ ಪ್ರೊಸೀಜರ್ ಮಾಡಲಾರ್ದೇ ಫ್ಯಾನ್ಸ್ಗಳಿಗೆ ಇನ್ವೈಟ್ ಮಾಡಿದ್ದಾರೆ. ಯಾರು? R C B and Cricket ಅಸೋಸಿಯೇಷನ್ನವರು ಮಾಡಿದ್ದಾರೆ ಅಂತ ಅವ್ರ ಮೇಲೇನೂ ಕೂಡ ಆರೋಪ ಮಾಡಿದ್ದಾರೆ ಮತ್ತು ಅವ್ರನ್ನ ಬಂಧನ ಕೂಡ ಮಾಡಿದ್ದಾರೆ, ಬಂಧನ ಅಂತ ಹೇಳಿದ್ದಾರೆ. ಇಲ್ಲಿ ಏನಂತ ಹೇಳಿದರೆ, further the above situation was not discussed with the higher ups for taking necessary guidance and advice in the matter. ಇಲ್ಲಿ ಸಿಕ್ಕಾಕೋತಾರೆ. ಹೈಯರ್ ಅಪ್ಸ್ ಜೊತೆಗೆ ಮಾತಾಡಿಲ್ಲ ಅಂದರೆ ಮೇಲಾಧಿಕಾರಿಗಳ ಜೊತೆಗೆ, ಹೈಯರ್ ಅಪ್ಸ್ ಅಂತ ಹೇಳಿದರೆ ಅದು ಮೇಲಾಧಿಕಾರಿಗಳು ಇರ್ಬೋದು, ಸಚಿವರು ಇರ್ಬೋದು, ಸರ್ಕಾರದ ಉನ್ನತ ಮಟ್ಟದ ಅಧಿಕಾರಿಗಳು ಅಥವಾ ಮುಖ್ಯಮಂತ್ರಿಗಳು ಇರ್ಬೋದು. ಇಲ್ಲಿ ಇವರು ಮೇಲಿನ ಅಧಿಕಾರಿಗಳ ಜೊತೆಗೆ ಹೈಯರ್ ಅಪ್ಸ್ ಜೊತೆಗೆ ಮಾತಾಡಿಲ್ಲ ಅಂತ ಹೇಳಿದರೆ ಮತ್ತು ವಿಧಾನಸೌಧದಲ್ಲಿ ಯಾರಪ್ಪ ಪರ್ಮಿಷನ್ ಕೊಟ್ಟರು? ವಿಧಾನಸೌಧದಲ್ಲಿ ಸ್ವತಃ ಗವರ್ನರೇ ಬಂದಿದ್ರಲ್ಲ, ಸ್ವತಃ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅನೇಕ ಜನ ಶಾಸಕರು ವಿಧಾನಸೌಧದ ಕಂಪೌಂಡ್ ಒಳಗಡೆನೆ ಆವರಣದಲ್ಲಿನೇ ಮಾಡಿದರು. ಮತ್ತು ಯಾರು ಪರ್ಮಿಷನ್ ಕೊಟ್ಟರು ಹಂಗಿದ್ರೆ? ಆನಂತರ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಬರೋದಿಲ್ಲಿ, ಮೂರನೇ ತಾರೀಕಿಗೆ ಅವರು ನಿಮಗೆ ಇಂಟಿಮೇಟ್ ಮಾಡಿದರು ಅಂದರೆ ಕಮಿಷನರ್ಗೆ ಇಂಟಿಮೇಟ್ ಮಾಡಿದರು, ಕಮಿಷನರೇಟ್ ಆಫೀಸು ಬರವಣಿಗೆಯಲ್ಲಿ ರಿಜೆಕ್ಟ್ ಮಾಡಿಲ್ಲ ಅಂತ ಹೇಳ್ತಿರಲ್ಲ ಈ ಆದೇಶದಲ್ಲಿ, ಈ ಆದೇಶಕ್ಕೆ ಇದರಲ್ಲಿ ಹೇಳ್ತಾರೆ. ಹಾಗಿದ್ರೆ ನಾಲ್ಕನೇ ತಾರೀಕಿಗೆ ಸ್ವತಃ ಉಪಮುಖ್ಯಮಂತ್ರಿಗಳೇ ಹೋಗಿ ಮುಕ್ ಮುತ್ತು ಕೊಟ್ಟು ಬಂದಿದ್ದಾರಲ್ಲ ಕಪ್ಪಿಗೆ, ಸ್ವತಃ ಮುಖ್ಯಮಂತ್ರಿಗಳೇ ಹೋಗಿ ರಿಸೀವ್ ಮಾಡ್ಕೊಂಡು ಬಂದಿದ್ದಾರೆ, ಪರೇಡ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ನಾನು ಕೇಳ್ತಾ ಇರೋದು, ಸ್ವತಃ ಈ ರಾಜ್ಯದ ಉಪಮುಖ್ಯಮಂತ್ರಿಗಳೇ the so very powerful minister D K Shivakumar ಇರಬೇಕಾದ್ರೆ ಅವ್ರು ಹೇಳ್ಬೋದಾಗಿತ್ತಲ್ಲ, ಕಮಿಷನರ್ ಅವಕಾಶ ಕೊಟ್ಟಿಲ್ಲರಿ, ನಾನು ಹೋಗಬಾರ್ದು, ಹೋಗಿ ಮುತ್ತು ಕೊಡಬಾರ್ದು ಅಂತ ಡಿ ಕೆ ಶಿವಕುಮಾರ್ ಯಾಕೆ ಹೇಳಿಲ್ಲ? ಅಂದರೆ ಇಂಥ ಪ್ರಭಾವಿಗಳಿದ್ದಾಗ ಪಾಪ ಪೊಲೀಸ್ ಆಫೀಸರ್ದು ಏನು ನಡೀತದಲ್ಲಿ?
ಕಬ್ಬನ್ ಪಾರ್ಕ್ ಇನ್ಸ್ಪೆಕ್ಟರ್ದು ಏನ್ರಿ ನಡೀತದಲ್ಲಿ? ಇನ್ಫ್ಯಾಕ್ಟ್ ಅನೇಕ ಪೊಲೀಸರು ಕೂಡ ವರ್ಕ್ ಮಾಡಿದ್ದಾರೆ. ನೀವು ಬರೀ ಲಾಠಿ ಚಾರ್ಜನ್ನ ಮಾಡಿದ್ದನ್ನು ತೋರಿಸಿ ಪೊಲೀಸರನ್ನ ನೀವು ನಿಂದನೆ ಮಾಡೋದಲ್ಲ. ಬಿಹೈಂಡ್ the screen ಅನೇಕ ಪೊಲೀಸರು ಕೂಡ ಪಾಪ ವೆರಿ ಲಿಮಿಟೆಡ್, ಒಂದು ಮೂರು ಲಕ್ಷ ಜನನ ಕಂಟ್ರೋಲ್ ಮಾಡಬೇಕಾದ್ರೆ ಇಡೀ ರಾಜ್ಯದ ಪೊಲೀಸರು ಬರಬೇಕಲ್ಲಿ. ಡಿ ಆರು ಸಿ ಆರು ಕಡಿಮೆ ಅಂದ್ರೆ ಒಂದು ಐದು ಸಾವಿರದಿಂದ ಹತ್ತು ಸಾವಿರ ಜನ ಪೊಲೀಸರು ಇರಬೇಕು. ಒಂದು ಪೊಲೀಸ್ ಸ್ಟೇಷನ್ ಏನು ಮಾಡೋಕ್ಕಾಗತ್ತೆ? ಅವ್ರನ್ಯಾಕೆ ಬಲಿಪಶು ಮಾಡ್ತಾ ಇದ್ದಾರೆ? ಆ ಕಬ್ಬನ್ ಪಾರ್ಕ್ ಇನ್ಸ್ಪೆಕ್ಟರ್ ಏನು ಮಾಡಬೇಕು? ಎ ಸಿ ಪಿ ಏನು ಮಾಡೋಕ್ಕಾಗ್ತದಲ್ಲಿ? ಹಾಂ, ಸ್ವತಃ ಡಿ ಸಿ ಎಮ್ ಅವರೇ ಅಭಯ ಕೊಟ್ಟು ಬಿಟ್ಟಾಗ ಪೊಲೀಸರು ಏನು ಮಾಡೋಕ್ಕಾಗತ್ತೆ ರೀ? ಆರ್ಡ್ರ್ ಕಾಪಿ ಮುಂದಿಟ್ಕೊಂಡು ಓದೇನ ನಾನು ಹೇಳ್ತಾ ಇದ್ದೇನೆ ಎಲ್ರಿಗೂ. ಈಗ ಸೀಮಂತ್ ಕುಮಾರ್ ಸಿಂಗ್ ಅವರಿಗೆ ಅವ್ರ ಜಾಗಕ್ಕೆ ತೊಗೊಂಡು ಬಂದಿದ್ದಾರೆ. ಅಂದರೆ ಸ್ವತಃ ಸರ್ಕಾರವೇ ಆರ್ ಸಿ ಬಿ ಪರವಾಗಿ ಇದ್ದಾಗ ಸ್ವತಃ ಆರ್ ಸರ್ಕಾರನೇ ಆಯಿತು, ನೀವು ಸರ್ಕಾರನೇ ಪರವಾಗಿ ಎಲ್ಲ ಇನ್ವಾಲ್ವ್ ಆಗಿದೆ, ಸನ್ಮಾನ ಮಾಡೋದು ಅದು ಇದು, ಅದೇನು ಸರ್ಕಾರಿ ಫಂಕ್ಷನ್ ಅಲ್ಲ, ಗೌರ್ಮೆಂಟ್ ಅಂದರೆ ಇಂಡಿಯನ್ ಟೀಮ್ ಅಲ್ಲ, ಕರ್ನಾಟಕ ಟೀಮ್ ಅಲ್ಲ, ಅವ್ರನ್ನ ವಿಧಾನಸೌಧದಲ್ಲಿ ಕರೆಸ್ಕೊಂಡವ್ರು ಯಾರು? ರಿಟರ್ನಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳಿದರೆ ನೀವು ಯಾಕೆ ಅವ್ರನ್ನ ವಿಧಾನಸೌಧದಲ್ಲಿ ಕರ್ಕೊಂಡ್ರಿ? ಯಾಕೆ ಹಂತಲ್ಲಿ ಹೋಗುವವರೆಗೆ ಸುಮ್ಮನೆ ಇದ್ರಿ? ಯಾಕೆ ಸ್ವತಃ ಡಿ ಸಿ ಎಮ್ಮೇ ಹೋಗಿ ಮುತ್ತು ಕೊಟ್ಟು ಬಂದರು? ಅವ್ರ ಮೇಲೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಇವೆಲ್ಲ ಪ್ರಶ್ನೆಗಳಿಗೆ ಸರ್ಕಾರ ಉತ್ತರ ಕೊಡಬೇಕು.
ಇಲ್ಲಿ ಸರ್ಕಾರದ ಹಿರಿಯ ಸಚಿವರೇ ಇಷ್ಟೊಂದು ಎಡವಟ್ಟು ಮಾಡ್ಕೊಂಡಿರ್ಬೇಕಾದ್ರೆ ಮತ್ತು ಆ ಸಾರಾಯಿ ಮಾರುವಂತಹ ಕಂಪನಿ ಆರ್ ಸಿ ಬಿನೇ, ಆರ್ ಸಿ ಬಿಯ ಓನರೇ ಇಷ್ಟೊಂದು ಎಡವಟ್ಟು ಮಾಡಿಕೊಂಡು ಆರ್ ಸಿ ಪಾಪ ಆರ್ ಸಿ ಬಿ ಫ್ಯಾನ್ಗಳಿಂದನೇ ಈ ರಾದ್ಧಾಂತ ಆಯಿತು ಅನ್ನೋದು ಎಷ್ಟು ಸರಿ ಅನ್ನೋದನ್ನು ನಾನು Girish Mattennavar ಕೇಳ್ತಾ ಇದ್ದೀನಿ.
ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಆಡ್ತಾ ಇರುವಂತಹ ಡ್ರಾಮಾ ನೋಡಿದರೆ
ನನಗೆ I am worried about ಆ ಪಾಪ ಮಕ್ಕಳು, ಆ ಚಿಕ್ಕ ಮಕ್ಕಳು ಭಾಳ. ನಾನು ನೋಡಿದೆ ಅಂತ ಹದಿನೈದು ವರ್ಷ ಮಕ್ಕಳು ಎಲ್ಲ ಈ ರೀತಿ ಆಗಿದ್ದು. ಏನು ಹತ್ತು ಜನ ನಾನು ನೋಡಿದ್ದೀನಿ ನನ್ನ ಕಣ್ಣಲ್ಲೇ. ಅದನ್ನ ಯಾರು ಯಾರು ಯಾವ ಫ್ಯಾಮಿಲಿನೂ ಡೈಜೆಸ್ಟ್ ಮಾಡ್ಕೊಳಕ್ ಸಾಧ್ಯ ಇಲ್ಲ.
ಯಾವಾಗ ಅವರಿಗೆ ಆಸ್ಕರ್ ಪ್ರಶಸ್ತಿ ಸಿಗುತ್ತೋ ಗೊತ್ತಿಲ್ಲ. ಡ್ರಾಮಾ ಯಾಕೆ ಅಂತ ಹೇಳಿದರೆ, ಇದೇ ಡಿ ಕೆ ಶಿವಕುಮಾರ್ ಅವರು, ಇದೇ ರಾಜ್ಯದ ಮಾನ್ಯ ಉಪಮುಖ್ಯಮಂತ್ರಿಗಳು ಬೆಳ್ತಂಗಡಿಗೆ ಹೋದಾಗ ಸೌಜನ್ಯಳ ತಾಯಿ ನ್ಯಾಯ ಕೊಡಿಸಿ ಅಂತ ಕೇಳಿದಾಗ ಆ ತಾಯಿ ಕುಸುಮಾವತಿಗೆ ಕುಳಿತುಕೊಳ್ಳಮ್ಮ ಅಂತ ಹೇಳುವಂತಹ ಒಂದು ಕನಿಷ್ಠ ಸೌಜನ್ಯ ತೋರ್ಸ್ತಾ ತೋರಿಸದೇ ಇರುವಂತಹ ಡಿ ಕೆ ಶಿವಕುಮಾರ್ ಅವರು
ಶಿಕ್ಷೆ ಕೊಡ್ಬೇಕು. ನನ್ನ ಮಗಳನ್ನ ಅತ್ಯಾಚಾರ ಮಾಡಿದ್ದಾರೆ.
ಏ ಅಳಿ ಯಾಕೆ ಹೇಳ್ತಾ ಇದ್ಯಾ? ಆಯ್ತು ಹೇಳಮ್ಮ, ಅದೇನು ಹೇಳು, ತೊಂದರೆ ಹೇಳು, ಏನಾಗಿದೆ? ಏನಾಯ್ತು ಈಗ? ಕೋರ್ಟಲ್ಲೆಲ್ಲ ಏನಾಯ್ತು? ಏನಾಯ್ತು? ಎಲ್ಲಿದೆ ಕೋರ್ಟ್ ಆರ್ಡರ್?
ಇವತ್ತು ಟಿವಿ ಚಾನೆಲ್ಗಳ ಮುಂದೆ ಗಳಗಳನೆ ಅತ್ತಂತೆ ಆಡ್ತಾ ಇದ್ದಾರೆ. ಅಳ್ತಾ ಇಲ್ಲ, ಅತ್ತಂತೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹಂಗೆ ಮಾಡು, ಹಂಗೆ ಮಾಡಬೇಕು ಸರ್ ನೀವು ಅಂತೇಳಿ ಅವರಿಗೆ ಅವರ ಪಬ್ಲಿಸಿಟಿ ಮ್ಯಾನೇಜರ್ ಹೇಳಿರ್ತಾರೆ.